ಇದು ತಂದೆ ನಾನು ನೇರಳೆ ಹಣ್ಣು. ಆಹಾ, ನೇರಳೆ ಹಣ್ಣು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ. ನೇರಳೆ ಹಣ್ಣು ತೊಗೊಂಡು ಬಂದೆ ಸ್ವಲ್ಪ. ನೋಡಿ, ಯಾವಾಗಲೇ ಚಟಂಬಡೆ ಮಾಡ್ತಾಯಿದ್ನಲ್ಲ ಫ್ರೆಂಡ್ಸ್, ನೋಡಿ ಈಗ ಮಾಡಿಟ್ಟಿದ್ದೆ. ಹಾಗೆ ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದೆ, ವಿಡಿಯೋ ಮಾಡಲಿಕ್ಕೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಾನು ಊರಿಗೆ ಹೋಗಿದ್ದೀನಂತ ಹೇಳಿ ಎಲ್ಲ ಸಡನ್ಲಿ ಹೋಗಿದ್ದೆ ಫ್ರೆಂಡ್ಸ. ಬಂದಿದ್ದೀನಿ ಇವತ್ತು ಬೆಳಗ್ಗೆ ಮತ್ತೆ ಉಡುಪಿಗೆ. ಊರಿಗೆ ಹೋದರೆ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲ್ಲ ನನಗೆ, ಕೈಯಲ್ಲಿ ಫೋನ್ ಕೂಡ ಇರೋದಿಲ್ಲ, ಆಚೆ ಈಚೆ ಹೋಗ್ತೀನಲ್ಲ, ಅದಕ್ಕಾಗಿ ಈಗ ಬಂದಿದ್ದೇನೆ. ಏನೇನು ತಂದಿದ್ದೇನೆ ಅಂತ ಹೇಳಿ ತೋರಿಸ್ತೇನೆ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಅಲ್ಲಿ ಕೂಡ ಮಳೆ ಇತ್ತು. ಈಗ ಬೆಳಗ್ಗೆನೇ ಬಂದಿದ್ದೀನಿ. ಇವತ್ತು ಏನೇನು ತಂದಿದ್ದೀನಿ ಅಂತ ಹೇಳಿ ತೋರಿಸ್ತೇನೆ. ಆಲ್ರೆಡಿ ಸ್ನಾನ ಪೂಜೆ, ಸ್ವಲ್ಪ ಮಳೆ ಬಿಡ್ತದೆ, ಸ್ವಲ್ಪ ಬಿಸಿಲು ಬರ್ತದೆ, ಎರಡೂ ಮಾಡ್ತಾಯಿದೆ. ಬೆಳಗ್ಗೆಯಿಂದ ಮಳೆ ಬಿಸಿಲು ಮಳೆ ಬಿಸಿಲು ಎರಡೂ ಇದೆ. ಹಾಗಾಗಿ ಈಗ ನೋಡಿ ಇಲ್ಲಿ ಎಲ್ಲ ಕಿತ್ತಾಕಿ ಒಗೆದು ಬಿಟ್ಟಿದ್ದೀನಿ. ಬಂದು ಮನೆ ಅಂತೂ ತಿಪ್ಪಿ ಥರ ಮಾಡಿಬಿಟ್ಟಿದ್ದೀನಿ ನೋಡಿ ಇಲ್ಲಿ. ಇದು ಹಾಲಿನ ಪೌಡರು ನನ್ನ ತಂಗಿ ಕೊಟ್ಟಿದ್ದಾಳೆ. ಅಮ್ಮ ಧನುಷನಿಗೆ ಬಸ್ಸಲ್ಲಿ ತಿನ್ನಲಿ ಅಂಥೇಳಿ ಬಿಸ್ಕೆಟ್ ಕೊಟ್ಟಿದ್ದರು. ಇದೆಲ್ಲ ಎತ್ತಿಟ್ಟಿದ್ದೇನೆ. ಇದು ಏನಂಥೇಳಿ ಆಲ್ಮೋಸ್ಟ್ ಉತ್ತರ ಕರ್ನಾಟಕದವರಿಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಕೂತ್ಕೊಂಡು ತೋರಿಸ್ತೀನಿ ಬನ್ನಿ. ಇದರಲ್ಲಿ ಮಾವಿನಕಾಯಿ ರಸ ಬಿದ್ದಿದೆ, ಮಾವಿನ ಹಣ್ಣು ತಂದಿದ್ದೆ. ಕೊಮ್ಮಣಿಗೆ ರೊಟ್ಟೆ ಮಾಡೋದು. ಅಮ್ಮ ಅವರಿಗೆ ಅಂತ ತೊಗೊಂಡಿದ್ರು, ನನಗೆ ಬೇಡ ನೀನೇ ತೊಗೊಂಡು ಹೋಗಂತ ಹೇಳ್ತಾಯಿದ್ರು ಫ್ರೆಂಡ್ಸ್. ಬೇಡ ಅಂದರೆ ಕೇಳಲಿಲ್ಲ. ಇದರಲ್ಲಿ ಒಂದು ಸತಿ ರೊಟ್ಟಿ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಯಾವಾಗಲೂ ಗ್ಯಾಸ್ ಕಟ್ಟೆ ಮೇಲೆ ಅಲ್ವಾ ರೊಟ್ಟಿ ಮಾಡೋದು, ಮತ್ತು ಒಲೆ ಹತ್ರ ಮಾಡಿದರೆ ಅಲ್ಲಿ ಕಲ್ಲಿದೆ ನೋಡಿ, ಎಲ್ಲ ಮರದ್ದೇನೆ. ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬರ್ತವೆ ಗ್ಯಾಸ್ ಕಟ್ಟಿಗೆ ಮೇಗಿನಕ್ಕಿಂತಲೂ ತುಂಬ ಚೆನ್ನಾಗಿರ್ತವೆ. ಹಾಗೆ ನಮ್ಮಮ್ಮ ಸುಮ್ಮನೆ ಕೂತ್ಕೊಳ್ಳಲ್ಲ ಫ್ರೆಂಡ್ಸ. ಈಗ ಪಾತ್ರೆಗಳು ಕೂದಲ್ಕೆಲ್ಲ ಬರ್ತಾವಲ್ವ, ಕೂದಲ ತಲೆ ಕೂದಲ ಬಾಚ್ಕೊಂಡ ಮೇಲೆ ಬಿಸಾಡೋಕ್ಕಿಂತ ಅಂಥೇಳಿ ನೋಡಿ ಬುಟ್ಟಿ ಎಷ್ಟು ಚಿಕ್ಕದಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಇದೊಂದು ಚಿಕ್ಕ ಬುಟ್ಟಿ ನೋಡಿ ಇಲ್ಲಿ ಸಿಕ್ಕ ನೋಡಿ. ಏನಾದರೂ ಒಬ್ಬರೇ ಬಂದರೆ ಒಂದೇ ಕಪ್ಪು ಚಹಾ ಮಾಡಲಿಕ್ಕೆ ಈ ಥರ ಅಮ್ಮ ಇಲ್ಲಿ ಅಮ್ಮ ಈ ಥರದ ಪಾತ್ರೆಗಳು ತೊಗೊಂಡಿದ್ದಾರೆ. ಇನ್ನೂ ಸುಮಾರಿತ್ತು, ನನಗೆ ಎಷ್ಟು ಬೇಕು ಅಷ್ಟೇ ತಂದಿದ್ದೇನೆ, ಜಾಸ್ತಿ ಏನಿಲ್ಲ. ನನ್ನ ತಂಗಿಯರು ಯಾರೂ ಒಯ್ದಿಲ್ಲ, ನಾನು ಒಬ್ಬಳೇ ತರ್ತೇನೆ ಯಾವಾಗಲೂ. ನೋಡಿ ಇದು ಒಂದಿಷ್ಟು ಚಿಕ್ಕದಿದೆ. ಹಾಗೆ ಇದೊಂದು ಸ್ಟೀಲಿನ ತೊಗೊಂಡಿದ್ರಂತೆ, ಹಾಲು ಕಾಯಿಸ್ಲಿಕ್ಕೆ ಅದು ಬರುತ್ತೆ ತೊಗೊಂಡೋಗಂತಂದರು. ನೋಡಿ ಅಮ್ಮನ ಮನೆಗೆ ಹೋದರೆ ಮಕ್ಕಳಿಗೆ ಅಮ್ಮ ನೋಡಿ ಏನೆಲ್ಲ ಕೊಡ್ತಾರಲ್ವ ಫ್ರೆಂಡ್ಸ. ಇದು ಒಂದು ಹಾಲು ಕಾಯಿಸುವಂಥ ಪಾತ್ರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಎಲ್ಲ ಇದನ್ನು ಕೂದಲು ಕೊಟ್ಟೆ ತೊಗೊಂಡಿರೋದು. ಒಂದು ಕಿಟ್ಲಿ ಅರ್ಧ ಲೀಟ್ರ್ ಹಾಲು ತರುವಂಥದ್ದು, ನನಗೆ ಕಾಲು ಲೀಟ್ರದ್ದು ಕೊಟ್ಟಿದ್ರು ಅಮ್ಮ ಈಗ ಒಂದು ಸತಿ. ಇದು ನೋಡಿ 1 ಲೀಟ್ರ್ ಹಾಲು ಕಾಯಿಸುವಂಥ ಪಾತ್ರೆ. ಅಮ್ಮನ ಮನೆಗೆ ಹೋದರೆ ಒಂದು ತಟ್ಟೆ ಕೂಡ ಕೊಟ್ಟಿದ್ದಾರೆ. ನಾವು ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ಲ ಬೇಕಂತೇಳಿ. ಇದು ಏನೋ ಹಣ ಕೊಟ್ಟು ತೊಗೊಂಡದ್ದು, ಕೂದಲ್ಕೆಲ್ಲ ಹಣ ಕೊಟ್ಟು ತೊಗೊಂಡಿದ್ರಂತೆ. ಹಾಗೆ ಇದೊಂದು ಕೊಮ್ಮಣಿಗೆ ತೋರಿಸಿದ್ದೀನಿ. ಇಷ್ಟೀಗ ಅಮ್ಮ ನನಗೆ ಕೊಟ್ಟಿದ್ದಾರೆ.
ಇನ್ನೂ ಇತ್ತು, ನಾನೇ ಬೇಡ ಅಂಥೇಳಿ ಬಂದೆ. ಅಮ್ಮ ತೊಗೊಂಡು ಹೋಗಂದ್ರು. ನನ್ನ ತಂಗಿಯರೆಲ್ಲ ಅವರು ಜಾಸ್ತಿ ಒಯ್ಯೋದಿಲ್ಲ. ಇದೆಲ್ಲ ಈಗ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಕೋತೀನಿ. ನೋಡಿ, ಅಮ್ಮನ ಮನೆಗೆ ಹೋದರೆ ಅಮ್ಮಂದಿರು ಮಕ್ಕಳಿಗೋಸ್ಕರ ಏನೇನೆಲ್ಲ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದರೂ ಗಂಡನ ಮನೆಯವರಿಗೆ ಸಮಾಧಾನ ಅನ್ನೋದೇ ಇರಲ್ಲ ಅಲ್ವಾ ಫ್ರೆಂಡ್ಸ? ನೋಡಿ, ಅಲ್ಲಿ ನನ್ನ ಮಗ ಸರ್ಸಿಜೆ ಅಮ್ಮ ಎಲ್ಲಿಗೆ ಹೋಗಿದ್ರಂತೆ, ಯಾರೋ ಹೆಸರು ಕಡಲೆಕಾಳು ಕೊಟ್ಟಿದ್ರಂತೆ, ಅಮ್ಮ ನನಗೆ ಕೊಟ್ಟಿದ್ದಾರೆ, ಮಕ್ಕಳಿಗೆ ಹುರಿದು ಕೊಡು ತಿಂತಾರೆ ಅಂಥೇಳಿ. ಅದಕ್ಕೆ ಫ್ರೆಂಡ್ಸ್ ಸಾಯಂಕಾಲ ಅದು ಹುರಿದು ಕೊಡ್ತೇನೆ ಅಥವಾ ನಾಳೆ ಅದು ನೋಡ್ತೀನಿ. ಇದು ಗೊಂಜಾಳ ನುಚ್ಚು, ಇದು ನನ್ನ ತಂಗಿ ಕಟ್ಟಿರೋದು. ನಾನು ಹೋಗಿರೋದು ನನ್ನ ತಂಗಿ ಮನೆಗೆ ಹೋಗಿದ್ದೆ, ಅಮ್ಮನ ಮನೆಗೆ ಬರುವಾಗ ಅಷ್ಟೇ ಹೋಗಿ ಬಂದದ್ದು. ಗೊಂಜಾಳ ನುಚ್ಚು ನೋಡಿ, ಪುಂಡಿ ಸೊಪ್ಪಿಗೆಲ್ಲ ಹಾಕ್ತೀವಲ್ಲ ಪುಂಡಿ ಪಲ್ಯ ಮಾಡಲಿಕ್ಕೆ, ಅದು ನನ್ನ ತಂಗಿ ಕೊಟ್ಟಿರೋದು. ಹಾಗೆ ಇದು ಮಂಡಕ್ಕಿ, ಅಮ್ಮನಿಗೆ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ನಾನು ಅಮ್ಮನ ಮನೆಗೆ ಜಾಸ್ತಿ ಹೋಗಿರಲಿಲ್ಲ, ಹಾಗಾಗಿ ಇದು ಹಣ ಕೊಟ್ಟು ತಂದದ್ದು. ಮಂಡಕ್ಕಿ ರೆಡಿ ಮಾಡಿಟ್ಟಿರೋದು ಚುನ್ಮರಿ. ಹಾಗೆ ನೋಡಿ ಇಲ್ಲಿ ನನ್ನ ಮಗ ಕವರೆಲ್ಲ ತಂದು ಬಿಸಾಕಿದ. ಪುಂಡಿ ಸೊಪ್ಪು, ಇದು ಕೂಡ ನನ್ನ ತಂಗಿ ಮನೆ ಇದೆ. ಪುಂಡಿ ಸೊಪ್ಪು, ಮಾವಿನ ಹಣ್ಣು ಕೂಡ ನನ್ನ ತಂಗಿ ಮನೆ ಇದೆ ಫ್ರೆಂಡ್ಸ. ಹಾಗೆ ಇಷ್ಟು ಮಾವಿನ ಹಣ್ಣು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮಾವಿನ ಹಣ್ಣು ಹಣ್ಣಾಗಿದ್ದು. ಮತ್ತು ಇಲ್ಲಿ ನೋಡಿ ಬೆಂಡೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಅವರೇ ಕೊಟ್ಟದ್ದು. ನನ್ನ ತಂಗಿ ಮನೆಯೇ ಅವ್ರ ಅತ್ತೆನೇ ತಂದು ಕೊಟ್ಟದ್ದು. ಇಲ್ಲಿ ಇದು ತಂದೆ ನಾನು ನೇರಳೆ ಹಣ್ಣು. ಆಹಾ, ನೇರಳೆ ಹಣ್ಣು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ. ನೇರಳೆ ಹಣ್ಣು ತೊಗೊಂಡು ಬಂದೆ. ಸ್ವಲ್ಪ ಅಕ್ಕಿ ಕೂಡ ಇರಲಿಲ್ಲ ಮನೆಯಲ್ಲಿ, ಅಕ್ಕಿ ಕೂಡ ತಂದಿದ್ದೇನೆ ನೋಡಿ. ಇಲ್ಲಿ ಅಕ್ಕಿ ಇರಲಿಲ್ಲ ನನಗೆ, ಹಾಗಾಗಿ ಅಕ್ಕಿ ಕೂಡ ತೊಗೊಂಬಂದೆ. ಮತ್ತು ಒಂದು 10 ಖಡಕ್ ಜೋಳದ ರೊಟ್ಟಿ ತೊಗೊಂಬಂದೆ. ಧನುಷ ಶಾಲೆಗೆ ಹೋಗ್ತಾನೆ ನಾಳೆ ಅಥವಾ ನಾಡಿದ್ದು, ಯಾಕಂದರೆ ಅವನಿಗೆ ಟೈಮ್ ಇಲ್ಲ. ನಾನು ಬರುವ ಸ್ವಲ್ಪ ಲೇಟ್ ಆಯಿತು, 1ನೇ ತಾರೀಕು ಹತ್ತಿರ ಬಂತಲ್ಲ, ಅದಕ್ಕಾಗಿ ಸ್ಟಾರ್ಟ್ ಆದ ಕೂಡಲೇ ಹೋಗ್ತಾನೆ ಫ್ರೆಂಡ್ಸ್ ಅವನು. ನೋಡಿ, ನನ್ನ ತಂಗಿ ಮಾಡ್ಲಿಕ್ಕೆ ಹೋಗ್ತಾಳಲ್ಲ ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ, ಸಜ್ಜೆ ರೊಟ್ಟಿ, 3 ಥರ ರೊಟ್ಟಿ ಮಾಡ್ಲಿಕ್ಕೆ ಹೋಗ್ತಾಳೆ, ಖಡಕ್ ರೊಟ್ಟಿ. ಧನುಷನಿಗೆ ಸ್ವಲ್ಪ ಶಾಲೆಗೆ ಕೊಡಲಿಕ್ಕಾಗುತ್ತೆ ಅಂತೇಳಿ ಒಂದು 10 ರೊಟ್ಟಿ ತರಿಸಿದ್ದೆ. ಮತ್ತು ಸೋನಾ ಪಪಡಿ ಡಬ್ಬ ಕಾಣ್ತಿರ್ಬೋದು ನಿಮಗೆ, 4 ಡಬ್ಬಿ ತಂದಿದ್ದೇನೆ. ಕೊಡಲಿಕ್ಕಿತ್ತು, ಅಲ್ಲಿ ಅಮ್ಮರಿಗೆಲ್ಲ ಹೇಳಿದ್ರು ಅಂಥೇಳಿ ತೊಗೊಂಬಂದಿದ್ದೇನೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಹಾಗಾಗಿ ಈಗ ನನ್ನ ಮಗ ಟಿವಿ ನೋಡ್ತಾ ಇದ್ದ, ನಾ ಆಫ್ ಮಾಡಿಸಿದೆ ವಿಡಿಯೋ ಮಾಡ್ತೇನೆ ಅಂತೇಳಿ. ಈಗ ಇಷ್ಟನ್ನು ನಾನೀಗ ನೋಡಿ, ಈಗ ಇದಿಷ್ಟು ಈಗ ಕೊಟ್ಟು ಕಳಿಸ್ಬೇಕು. ಅಲ್ಲಿ ನಮ್ಮ ಅಮ್ಮರಿಗೆ ಅದು ಕೊಟ್ಟು ಕಳಿಸ್ತೇನೆ ಯಜಮಾನ್ರು ಬಂದ ತಕ್ಷಣ. ಹಾಗೆ ಅದು ಕೂಡ ಒಂದು ಡಬ್ಬಿ, ಒಂದು 2 ಡಬ್ಬಿ ಕೊಡಬೇಕು. ಒಂದು ಡಬ್ಬಿ ನಮ್ಮ ಮನೆಗೆ, ಒಂದು ಧನುಷನಿಗೆಲ್ಲ. ಒಂದು ನೀ ತೊಗೊಂಡು ಹೋಗ್ತೀಯಾ, ಒಂದು ತೊಗೊಂಡು ಹೋಗ್ತಾನಂತೆ ಫ್ರೆಂಡ್ಸ. ನನಗೆ ಅವನಿಗೇನು ತಿಂಡಿ ಮಾಡಲಿಕ್ಕೆ ಟೈಮ್ ಇಲ್ಲ, ಮತ್ತೆ ಹೋಗ್ತೀವಲ್ಲ ಮಿಡ್ಲಲ್ಲಿ, ಆವಾಗ ಕೊಡ್ತೇನೆ ಅಂತ ಹೇಳಿದ್ದೇನೆ. ಹಸಿ ಕಡಲೆ ಆಗೈತೆ ಅಂತ ಇದ್ದೇನೆ. ಬುಟ್ಟಿ ತರೋಗಿನ ಮಾವಿನಕಾಯಿ ತೊಳಿನಪ್ಪ, ತೊಳೆದು ಎತ್ತಿಡ್ತೇನೆ ಫ್ರೆಂಡ್ಸ. ಈಗೆಲ್ಲ ಮನೆ ತಿಪ್ಪಿ ಮಾಡಿದ್ದೇವೆ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಸ್ವಲ್ಪ ಕೆಲಸ ಇದೆ ಅಂತೇಳಿ. ಬಟ್ಟೆ ಬ್ಯಾಗ್ ಅಲ್ಲೇ ಕೂತಿದೆ, ಅದು ಆಮೇಲೆ ಎಲ್ಲ ತೆಗೆದ್ರೆ ಆಯ್ತು ಅಂಥೇಳಿ ಈಗ ಇಷ್ಟನ್ನು ಮಾಡ್ತೇನೆ. ಮಳೆ ಕೂಡ ಬರ್ತಾಯಿದೆ.
ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಎಲ್ಲ ತರಕಾರಿ ಕ್ಲೀನ್ ಮಾಡಿದೆ, ಇಷ್ಟೊತ್ತನ ಆಯಿತು ಫ್ರೆಂಡ್ಸ. ಯಜಮಾನ್ರು ಏನು ಮಾಡಿದ್ದಾರೆ, ಡ್ರೈವಿಂಗ್ ಹೋಗಿದ್ದಾರಲ್ಲ, ಅಲ್ಲೇ ಊಟ ಇದೆ ಅವರಿಗೆ, ಫಂಕ್ಷನ್ಗೆ ಹೋಗಿದ್ದಾರೆ. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ತಂದಿದ್ನೆಲ್ಲ, ಬೇಳೆ ಹಾಕಿ ಚಪಾತಿ ಒಟ್ಟಿಗೆ ಸೂಪರಾಗಿರುತ್ತೆ ಇದು ಪದಾರ್ಥ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಕುದಿಬೇಕದು ಬೇಳೆ. ಹಾಗೆ ಏನು ಮಾಡ್ತಾಯಿದ್ದೀನಿ, ಚಗಟೆ ಸೊಪ್ಪು ತಂದಾರೆ ನಮ್ಮ ಮನೆಯವರು. ನೋಡಿ, ಇಷ್ಟೋತನ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ತೊಳೆದು ಇಟ್ಟಿದ್ದೀನಿ. ನೀರು ಬಸಿತಾ ಇದೆ ಅದು. ಅದಕ್ಕೆ ಇಲ್ಲಿ ತೊಗರಿಬೇಳೆ ಅಕ್ಕಿ ಕೂಡ ನೆನೆ ಇಟ್ಟಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆದ್ರೆ ಸಾಕು, ಜಾಸ್ತಿ ನೆನೆಯೋದು ಬೇಡ. ಈಗ ಜಸ್ಟ್ ನೆನೆ ಇಟ್ಟಿದ್ದಷ್ಟೇ. ನಾನು ಈಗ ಪಲ್ಯ ಕೂಡ ರೆಡಿಯಾಗಿದೆ. ಇಲ್ಲಿ ಇದು ಕುದೀಲಿ, ಇನ್ನೊಂದು ಸ್ವಲ್ಪ ಕುದ್ರೆ ಸಾಕು. ಹಾಗೆ ಇಲ್ಲಿ ನಾವು ಹಾಲು ನೋಡಿ ಎಲ್ಲ ತೆಗ್ದಿದ್ದೇನೆ, ಕ್ಲೀನ್ ಮಾಡಿ ಕಸ ಗುಡಿಸ್ಬೇಕು. ನೇರಳೆ ಹಣ್ಣು ಅಲ್ಲಿ ಆರಾಕಿದ್ದೇನೆ, ಫ್ರಿಜ್ಜಲ್ಲಿ ಇಡ್ತೇನೆ. ಇನ್ನೂ ಸ್ವಲ್ಪ ಕೊಡೋದಿದೆ. ಶ್ರೇಯಾ ಧನುಷ ನಮ್ಮ ಅಮ್ಮರ ಮನೆಗೆ ಹೋಗಿದ್ದಾರೆ ಫ್ರೆಂಡ್ಸ್. ಈಗ ಅವರು ಬರುವಷ್ಟರಲ್ಲಿ ಇದಷ್ಟ ರೆಡಿ ಮಾಡ್ಕೋತೀನಿ. ಕ್ಲೀನ್ ಮಾಡಿ ಮನೆ ಕಸ ಗುಡಿಸೋದೆಲ್ಲ ಮಾಡ್ಕೋಬೇಕು. ಈಗ ಇದನ್ನ ಮಾಡುವಾಗ ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ನಿನ್ನೆ ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಸ್ವಲ್ಪ ಗೋಧಿ ಹಿಟ್ಟಿತ್ತು. ಶ್ರೇಯಾ ಚಪಾತಿ ಶಿಖರ್ಣದು ಮಾಡಿದ್ಲು, ಖಾಲಿಯಾಗಿತ್ತು. ಈಗ ಗೋಧಿ ಹಸು ಮಾಡ್ತಾ ಕೂತಿದ್ದೀನಿ. ಕೊಡಬೇಕು, ಎಷ್ಟಾಗುತ್ತೋ ಅಷ್ಟು ಇವತ್ತು ಹಸನು ಮಾಡ್ತೀನಿ, ಮತ್ತು ಉಳ್ದದ್ದು ನಾಳೆ ಮಾಡಿದ್ರೆ ಆಯ್ತು ಅಂಥೇಳಿ. ಸ್ವಲ್ಪ ಹೊಲದ ಗೋಧಿ ಅಲ್ವಾ, ಹಾಗಾಗಿ ಸ್ವಲ್ಪ ಗಲೀಜಿರ್ತವೆ, ತುಂಬ ಲೇಟ್ ಆಗುತ್ತೆ ನಮಗೆ ಹಸನು ಮಾಡ್ಲಿಕ್ಕೆ. ಹಸನು ಮಾಡಿ ಇಟ್ಟಿರ್ತೀನಿ, ಆದರೂ ಸ್ವಲ್ಪ ಬೇವಿನ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಅದರದ್ದು ಸ್ವಲ್ಪ ಇರುತ್ತೆ. ನೋಡಿ, ಹೋದ ವರ್ಷದ ಗೋಧಿ, ಹೋದ ವರ್ಷ ಸುಟ್ಟಿಗೆ ತಂದದ್ದು, ರಜೆ ಇರುವಾಗ ಏಪ್ರಿಲಲ್ಲಿ. ನೋಡಿ, ಒಂದು ಹುಳ ಸಾಗಿಲ್ಲ. ಅದು ಯಾವುದೋ ಒಂದು ಪೌಡ್ರ್ ಬರುತ್ತೆ, ಅದನ್ನು ಮಿಕ್ಸ್ ಮಾಡಿಟ್ರೆ ಹುಳ ಆಗಲ್ಲ ಫ್ರೆಂಡ್ಸ್, ಯಾವುದೂ ಆಗಲ್ಲ, ಕೆಂಪು ಹುಳನೂ ಆಗಲ್ಲ, ಯಾವ ಹುಳನೂ ಬರಲ್ಲ ಇದಕ್ಕೆ. ಗೋಧಿ ಹಾಗೆ ಇರ್ತವೆ ಚೆನ್ನಾಗಿ. ಅದಕ್ಕಾಗಿ ನೋಡಿ, ಈಗ ಇದಷ್ಟು ಎಟ್ಟಕ್ಕ ಅಟ್ಟು ಹಸನು ಮಾಡ್ತೀನಿ, ಮತ್ತು ನಾಳೆ ಮಾಡ್ತೀನಿ ಒಂದಿಷ್ಟು. ಇದ್ರಾಗ ಸಾಣಿಗೆ ಹಾಕೋತೀನಿ. ಎಲ್ಲ ಹೊಲಸು ಇದ್ರೊಳಗಡೆ ಕೆಳಗೆ ಬೀಳುತ್ತೆ, ಸಣ್ಣ ಸಣ್ಣದು. ಇದೇ ಥರ ಹಾಕೋಬೇಕು, ಒಳ್ಳೆಯದು, ಬೇಗ ಕ್ಲೀನ್ ಆಗ್ತವೆ. ಈ ಥರ ಮಾಡ್ಕೊಂಡ್ರೆ ನೋಡಿ ಕೆಳಗೆ ಹೆಂಗೆ ಬೀಳ್ತಾವೆ. ನಾವು ರೇಷನ್ ಅಕ್ಕಿ ಕೂಡ ಇದೇ ಥರ ಮಾಡ್ತಾರೆ. ನಾನೇನು ರೇಷನ್ ಅಕ್ಕಿದ್ದು ಅಂದರೆ ನುಚ್ಚೆಲ್ಲ ಇರುತ್ತಲ್ಲ, ಅದನ್ನು ತೆಗಿತಾರೆ. ನಾನೇನು ತೆಗಿಯೋದಿಲ್ಲ, ಡೈರೆಕ್ಟ್ ಕ್ಲೀನ್ ಮಾಡಿ ಹಾಕಿಬಿಡ್ತೀನಿ ಹಾಗೇನೆ. ಇದಕ್ಕೆ ಗೋಧಿ ಹಸು ಮಾಡ್ಕೋತೀನಿ, ಎಷ್ಟಾಗುತ್ತೆ ಅಷ್ಟು ಮತ್ತೆ ಸಿಗ್ತೀನಿ. ನೋಡಿ, ಈಗ ಸಾಯಂಕಾಲ ಮಳೆನೂ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಯಜಮಾನ್ರು ಚಗಟೆ ಸೊಪ್ಪು ತಂದಿದ್ರಲ್ಲ ಫ್ರೆಂಡ್ಸ್, ಆವಾಗಲೇ ತೋರಿಸಿದ್ದೆ. ಅದನ್ನು ರೆಡಿ ಮಾಡ್ಕೊಂಡು ಈಗ ಮಾಡ್ತಾ ಇದ್ದೀನಿ ನೋಡಿ, ಕರಿತಾ ಇದ್ದೀನಿ.
ಇಲ್ಲಿ ಉಂಡೆ ಕಟ್ಟಿ ಎತ್ತಿ ಇಟ್ಕೊಂಡಿದ್ದೀನಿ. ಈ ಥರ ತಟ್ಟಿ ಬಿಟ್ಟರೆ ಆಯಿತು ನೋಡಿ, ರೌಂಡಾಗಿ ಚಟ್ಟಂಬಡೆ ಥರ ತುಂಬಾ ಚೆನ್ನಾಗಿರುತ್ತೆ ಇದು. ಈ ಮಳೆಗಾಲಕ್ಕೆ ಮಾತ್ರ ಸಿಗುವಂಥ ಸೊಪ್ಪಿದು, ಬೇರೆ ಟೈಮಲ್ಲಿ ಯಾವಾಗಲೂ ಸಿಗಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಫ್ರೆಂಡ್ಸ್. ಸೂಪರಾಗಿರುತ್ತೆ. ನಾನು ಊರಿಂದ ಬರುವಷ್ಟರಲ್ಲಿ ಯಜಮಾನ್ರು, ಅಂದರೆ ಮಗ ಹೋಗ್ತಾನಲ್ಲ ಇನ್ನು ಶಾಲೆಗೆ, ಯಜಮಾನ್ರು ತಂದಿಟ್ಟಿದ್ದಾರೆ. ಅದಕ್ಕಾಗಿ ಮಾಡಿಕೊಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕರ್ಕೋಬೇಕು. ಈಗ ಎಷ್ಟು ಹಿಡುತ್ತೆ ಎಣ್ಣೆಯಲ್ಲಿ ಅಷ್ಟು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ಈ ಥರ ನೋಡಿ. ಈಗ ಇದು ಸಾಕು. ಒಂದು 3ರಿಂದ 4 ನಿಮಿಷ ಬಿಡಬೇಕಾಗತ್ತೆ ತಿರುಗಿಸಿ ಹಾಕಲಿಕ್ಕೆ ನಾವು, ಇಲ್ಲಾಂದರೆ ಏನಾಗುತ್ತೆ, ಒಡೆದು ಬಿಡ್ತವೆ. ಒಂದು 3ರಿಂದ 4 ನಿಮಿಷ ಬಿಟ್ಬಿಡಬೇಕು. ಈಗ ಇಷ್ಟ ಸಾಕು. ಹೈ ಫ್ಲೇಮ್ ಇಟ್ಕೋತೇನೆ, ಇಷ್ಟೊತ್ತನ ಸ್ಲೋ ಇಟ್ಟಿದ್ದೆ ನೋಡಿ. ಈಗ ಇದು ಚೆನ್ನಾಗಿ ಈಗ ಇದಾಗಲಿ, ನಾನು ಅಷ್ಟರವರೆಗೂ ಬೇರೆ ಕೆಲಸಗಳದಾವು ಮಾಡ್ಕೋತೇನೆ ಫ್ರೆಂಡ್ಸ್. ಇಲ್ಲಿ ಮಳೆ ಬಂತಲ್ಲ, ಬಟ್ಟೆಗಳನ್ನು ಎಲ್ಲ ಎತ್ತಿ ಹಾಕಿದೆ, ಶ್ರೇಯಮ್ಮ ನಿಂತಿದ್ದಾಳೆ. ಹಾಗೆ ಇಲ್ಲಿ ಹಣ್ಣುಗಳು ಫ್ರೀಜರಲ್ಲಿ ಇಡಬೇಕಂಥೇಳಿ ತೆಗಿತಾ ಇದ್ದೀನಿ ನೋಡಿ. ಅಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸಿದೆ, ಒಂದಿಷ್ಟು ಉಳಿದಿದೆ ಈಗ. ನಮಗೊಂದಿಷ್ಟು. ಇನ್ನು ಸಾಯಂಕಾಲ ಒಬ್ರು ಅಮ್ಮರ ಮನೆಗೆ ಹೋಗ್ತೇನೆ ಫ್ರೆಂಡ್ಸ. ಚಟ್ಟಂಬಡೆ ಮತ್ತು ಇದನ್ನು ತೊಗೊಂಡು ಹೋಗಿ ಕೊಟ್ಟು ಬರ್ತೇನೆ ನೋಡಿ. ಯಾವಾಗಲೇ ಚಟಂಬಡೆ ಮಾಡ್ತಾಯಿದ್ನಲ್ಲ ಫ್ರೆಂಡ್ಸ, ನೋಡಿ ಈಗ ಮಾಡಿಟ್ಟಿದ್ದೆ. ಹಾಗೆ ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದೆ, ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ಮಧ್ಯಾಹ್ನ ಸ್ವಲ್ಪ ಸೊಪ್ಪಿನ ಪಲ್ಯ ಕೂಡ ಮಾಡಿದ್ನೆಲ್ಲ ನೋಡಿ. ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ. ಸೊಪ್ಪಿನ ಪಲ್ಯ ಮತ್ತು ಚಪಾತಿ, ಬಾಳೆಹಣ್ಣು, ಇಲ್ಲಿ ತೋತಾಪುರಿ ಮಾವಿನಕಾಯಿ ಕಟ್ ಮಾಡೀವಿ. ಹಾಗೆ ನೇರಳೆ ಹಣ್ಣು ಕೂಡ ಅಲ್ಲಿದೆ. ಈಗ ಇದೆಷ್ಟು ತಿಂತೀವಿ. ಅವರು ಊಟ ಬೇಡಂತೆ, ಅಲ್ಲಿ ಓದ್ತಾ ಕೂತಿದ್ದಾರೆ. ಇವನು ನೋಡಿ. ಓಯ್, ಏನು ತಿನ್ನತ್ತೀರಿ ನೀವು? ಕಡೆ ತಿರುಗ್ರಿ. ಹೇಗಾಗಿದೆ? ಹಾಂ, ಟೇಸ್ಟ್ ಆಗ್ಯದ?
ಟೇಸ್ಟ್ ಆಗಿದೆ.
ಶಾಲೆಗೆ ಯಾವಾಗ ಹೋಗೋರೇನ?
ನಾಳೆ.
ನಾಳೆಗೆ, ನಾಳೆ ಶಾಲೆಗೆ ಹೋಗ್ಕೋಣ ಫ್ರೆಂಡ್ಸ್. ನಾಳೆ ಬಿಟ್ಟು ಬರ್ಬೇಕಂತ ಅಂದ್ಕೊಂಡಿವಿ, ಏನಾಗುತ್ತೆ ಅಂಥೇಳಿ ನೋಡ್ತೀವಿ ನೋಡಿ. ಈಗ ಊಟ ಆಯಿತು ಎಲ್ಲರದು. ನಮ್ಮ ಯಜಮಾನ್ರು ಸ್ವಲ್ಪ ಇನ್ನು ಮಾವಿನ ಹಣ್ಣು ತಿಂತಾಯಿದ್ರು. ಇವನು ಊಟ ಮಾಡಿ ಇಲ್ಲಿ ಮಲ್ಕೊಂಡ ನೋಡಿ. ಹಾಗೆ ಎಲ್ಲರದು ಊಟ ಆಯ್ತಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟು ಚಿಕ್ಕದಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.